ವ್ಯವಹಾರದಲ್ಲಿ ಪ್ರತಿ ವಾರ ಶುಕ್ರವಾರ ಮತ್ತೆ ಸೋಮವಾರ ಲೆಕ್ಕಪತ್ರ ಇಲ್ಲ, ಅಧಿಕೃತ ಲೆಕ್ಕಪತ್ರ ಇಲ್ಲದಂತಹ ಲಕ್ಷಗಟ್ಟಲೆ ಹಣವನ್ನ ಒಂದು ಊರಿಂದ ಇನ್ನೊಂದು ಊರಿಗೆ ಸಾಗಿಸ್ತಾ ಇದ್ದಾರೆ. ದಯವಿಟ್ಟು ಚುನಾವಣೆ ಆಯೋಗ ಇದನ್ನ ಗಮನಕ್ಕೆ ತಗೋಬೇಕು. ಅಧಿಕೃತವಾದಂತ ಬರೀ ಒಂದು ನೋಟ್ಬುಕ್ ಅಲ್ಲಿ ಹೇಳಿ ಇವನು ನನಗೆ ಇಷ್ಟು ಕೊಟ್ಟ, ನಾನು ಅವನಿಗೆ ಇಷ್ಟು ಕೊಟ್ಟೆ ಅಂತ ಹೇಳಿದ್ರೆ ಅದು ಅಧಿಕೃತ ಪತ್ರ ಆಗುವುದಿಲ್ಲ. ಪ್ರತಿಯೊಂದು ಗ್ರಾಮಗಳಿಂದ ಅನಧಿಕೃತವಾಗಿ ದುಡ್ಡನ್ನ ಸಾಗಣೆ ಆಗ್ತಾ ಇದೆ. ಹಿಂಗಾಗಿ ಇದಕ್ಕೆ ಒಂದು ಕಡಿವಾಣ ಹಾಕಬೇಕು. ಇದನ್ನ ಮಾನ್ಯ ಚುನಾವಣೆ ಆಯೋಗದ ಗಮನಕ್ಕೆ ನಾನು ತರ್ತಾ ಇದ್ದೇನೆ ಮತ್ತು ಚುನಾವಣೆ ಆಯೋಗಕ್ಕೆ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಕಳೆದ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಈ ಯಾರ್ಯಾರು ರಾಜ್ಯಸಭಾ ಸದಸ್ಯರಿದ್ದಾರೆ, ರಾಜಕೀಯ ವ್ಯಕ್ತಿಗಳಿದ್ದಾರೆ, ಅವರ ಫೋಟೋವನ್ನ ಅದರ ಮೇಲೆ ನೀವು ಸ್ಟಿಕ್ಕರ್ ಅಂಟಿಸಬೇಕು ಅಂತ ನಾವೊಂದು ಆಗ್ರಹ ಮಾಡಿದ್ವಿ. ಆನಂತರ ನಮ್ಮ ಜಯಂತಿ ಅವರು ಮತ್ತೆ ಪ್ರಸನ್ನಕ್ಕ ವಿಶೇಷ ಪ್ರಯತ್ನ ಮಾಡಿ ವಿನಂತಿ ಮಾಡಿದ್ರಿಂದ ಅದೊಂದು ಜಾರಿಗೆ ತಂದಿದ್ದಾರೆ. ಅದೇ ರೀತಿ ಅನಧಿಕೃತ ಹಣ, ಈಗ ಪಾಪ ಕೆಲವೊಬ್ರು ಸ್ಕೂಲ್ ಫೀಸಿಗೆ ದುಡ್ಡು ತಗೊಂಡು ಹೋಗ್ಬೇಕಾದ್ರೂ ಕೂಡ ಅದನ್ನು ಹಿಡಿದ್ರು. ವಿವರಣೆ ಕೇಳಿದ್ರೆ ಬಿಡ್ತಾರೆ. ಆದ್ರೆ ಈಗ ಒಬ್ಬ ಲಕ್ಷಗಟ್ಟಲೆ ದುಡ್ಡನ್ನ ಏನು ಸಾಗಾಣಿಕೆ ಆಗ್ತಾ ಇದೆ ಬಡ್ಡಿ ದಂಧೆಯಲ್ಲಿ, ದಯವಿಟ್ಟು ಅದಕ್ಕೆ ಕಡಿವಾಣ ಹಾಕಬೇಕು, ಅದನ್ನ ಸಂಪೂರ್ಣ ವಿವರಣೆ ತಗೋಬೇಕು ಮತ್ತು ಅವರನ್ನ ಕಾನೂನಿನ ವ್ಯಾಪ್ತಿಗೆ ಅದನ್ನ ಒಳಪಡಿಸಬೇಕು ಅಂತ ಈ ಮುಖಾಂತರ ನಾನು ಆಗ್ರಹ ಮಾಡ್ತಾ ಇದ್ದೇನೆ.